ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ Pundi ಮಾಡ್ತಾ ಇದ್ದೇನೆ, ನಮ್ಮ ಮಂಗಳೂರಿನ ಫೇಮಸ್ ತಿಂಡಿ. ಕುಚ್ಚಲಕ್ಕಿದು ಆಲ್ರೆಡಿ Pundi ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ರೆಸಿಪಿ. ಇದು ಇವತ್ತು ದೋಸೆ ಅಕ್ಕಿಯಿಂದ Pundi ಮಾಡ್ತಾ ಇದ್ದೇನೆ. ಅದಕ್ಕೊಂದು ಗಸಿ, ಗಸಿ ಅಂದರೆ ಕುರ್ಮ, ನಮ್ಮ ಸೆಮಿ ಪೂರಿ ಚಪಾತಿಗೆಲ್ಲ ಮಾಡ್ಕೊಂಡು ನಾವು ಇದನ್ನು ತಿನ್ಬೋದು. ತುಂಬ ಸೂಪರ್ ಆಗಿರ್ತದೆ ಮತ್ತು ಬಹು ಬೇಗನೆ ಮಾಡುವಂಥದ್ದು. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ 2.5 ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ಮುಂಚಿನ ದಿನ ರಾತ್ರಿ ನೀರಲ್ಲಿ ನೆನೆ ಹಾಕಿದ್ದೆ, ಮರುದಿನ ಬೆಳಿಗ್ಗೆ Pundi ಮಾಡಲಿಕ್ಕೆ. ನೀವು 2 ಗಂಟೆ ದೋಸೆ ಅಕ್ಕಿಯನ್ನು ನೆನೆಸಿ ಬೇಕಾದರೂ ಮಾಡ್ಬೋದು. ಹಾಗೆ ಇಲ್ಲಿ ಒಂದು ತೆಂಗಿನಕಾಯಿಯ ತುರಿಯನ್ನು ತುರಿದಿಟ್ಟಿದ್ದೇನೆ. ಮಿಕ್ಸಿ ಜಾರಲ್ಲಿ ಮೊದಲಿಗೆ ಕಾಯಿ ತುರಿಯನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಇದರ ಜೊತೆ ಅಕ್ಕಿ ಹಾಕಲಿಕ್ಕಿಲ್ಲ, ಯಾಕಂದರೆ ಅಕ್ಕಿಯನ್ನು ನಮ್ಮದ್ರಲ್ಲಿ ನಾವು Pundi ಮಾಡುವಾಗ GSB ಶೈಲಿಯಲ್ಲಿ ನಾವು ಅದನ್ನು ಮಾಡುವಂಥದ್ದು ತರ್ತರಿಯಾಗಿ ರುಬ್ಬುವಂಥದ್ದು ಅಕ್ಕಿಯನ್ನು. ಅದಕ್ಕೋಸ್ಕರ ಕಾಯಿ ತುರಿಯನ್ನು ಮೊದಲಿಗೆ ನೀರು ಹಾಕಿ ರುಬ್ಬಿಟ್ಟದ್ದು. ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದು 5-6 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ತಕ್ಷಣ 1 ಸ್ಪೂನಷ್ಟು ಸಾಸಿವೆ, ಅದೇ ರೀತಿ 1 ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಬೇಕೇ ಬೇಕು. ಮೆಂತ್ಯ ಹಾಕಿದರೆ Pundi ಭಾರಿ ಒಳ್ಳೆ ಪರಿಮಳ ಆಗ್ತದೆ. ಹಾಗೆ ಇದಕ್ಕೆ ಒಂದು 2 ಬ್ಯಾಡಗಿ ಮೆಣಸಿನಕಾಯಿ ಸಣ್ಣ ಕಟ್ ಮಾಡಬೇಕಾದ್ರೂ ಹಾಕ್ಬೋದು, ಇದು ಆಪ್ಷನಲ್, ಇಲ್ಲ ಬೇಡ ಅಂದರೆ ನಿಮಗೆ ಸ್ಕಿಪ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು 3 ಗರಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದೆಲ್ಲವನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಫ್ಲೇಮ್ ತುಂಬ ಸಣ್ಣದಿರಲಿ. ಇವಾಗ ನಾವು ನುಣ್ಣಗೆ ರುಬ್ಬಿರುವಂಥ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಒಂದು ಕುದಿ ಬರ್ತಾ ಇರಲಿ, ಇದಕ್ಕೆ ಬೇಕಾದರೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೋದು. ನಾನು ಹೇಗೂ ಮಿಕ್ಸಿ ತೊಳೆದ ನೀರಂತಲೇ ಅರ್ಧ ಗ್ಲಾಸ್ ಅದಕ್ಕೆ ಹಾಕಿ ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಇದು ಕುದಿ ಬರ್ತಾ ಇರಲಿ. ಇಲ್ಲಿಗೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಈಗಲೇ ಹಾಕಿ ಬಿಡ್ತೇನೆ. ಈ ಕಡೆಯಿಂದ ಇವಾಗ ನಾವು ಅಕ್ಕಿ ಇದೆಯಲ್ವ, ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಜಸ್ಟ್ ಸ್ವಲ್ಪ ಪಲ್ಸ್ ಮಾಡಿದಾಗೆ ಮಾಡಿದರೆ ಸಾಕು, ಗಿರ್ರ ಮಾಡಿದರೆ ಸಾಕು, ಕೂಡಲೇ ರವ ರವ ಆಗ್ತದೆ. ಅಂದರೆ ನನ್ನದು ಸುಜಾತ ಮಿಕ್ಸಿ ಯಾವಾಗಲೂ ಹೇಳ್ತೇನೆ, ಹಾಕಿದ ಕೂಡಲೇ ನೈಸ್ ಆಗ್ತದಂತ. ಸ್ವಲ್ಪ ನೀರು ಹಾಕಿ ಇಷ್ಟು ಇಡ್ಲಿ ರವೆಯ ಹದಕ್ಕೆ ಇರಬೇಕದು. ಹಾಗೆ ರವ ರವ ಆಗಿದೆ. ಈಗ ಇದು ಕೂಡ ಇಲ್ಲಿ ಕುದಿ ಬರ್ತಾ ಇದೆ ಉಪ್ಪೆಲ್ಲ ಹಾಕಿ. ಇನ್ನು ಸಣ್ಣ ಫ್ಲೇಮಲ್ಲಿಟ್ಟು ಈ ರುಬ್ಬಿರುವಂಥ ಅಕ್ಕಿಯ ಮಿಶ್ರಣವನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕಿ ಚಂದ ಮಾಡಿ ಕೈ ಬಿಡದೆ ಕದಡಿಸ್ತಾ ಇದ್ದೇನೆ. ಇವಾಗ ಇಡೀ ದಿನ ಏನು ಅಂದರೆ ಒಮ್ಮೆ ಅಕ್ಕಿಯನ್ನು ರುಬ್ಬಿ ಹಾಕುವಾಗ ಮಾತ್ರ ಕೈ ಬಿಡದೆ ಕದಡಿಸಬೇಕು. ಆಮೇಲೆ ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಅವಾಗವಾಗ ಮಗುಚ್ತಾ ಇದ್ದರೆ ಆಯಿತು. ಪುಂಡಿಗೆ ನೀರಿನ ಅಳತೆ ಯಾವ ರೀತಿ ಅಂತ ಹೇಳಿದರೆ, 1 ಗ್ಲಾಸ್ ಅಕ್ಕಿ ತಗೊಂಡ್ರೆ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೋದು. ಇಷ್ಟು ಗಟ್ಟಿ ಆಗುವ ತನಕ, ಕಂಪ್ಲೀಟಾಗಿ ನೀರಿನ ಪಸೆ ಅದರಲ್ಲಿ ಆರಿ ಹೋಗಿ ಗಟ್ಟಿ ಆಗುವ ತನಕ ಈ ರೀತಿ ಕದಡಿಸ್ತಾ ಇರಬೇಕು. ಒಂದು ವೇಳೆ ನೀವು ಅಕ್ಕಿಯನ್ನು ನೆನೆಸಿ ಮಾಡದಿದ್ದರೆ, ನಾನು ಒಂದು ಹಲಸಿನ ಹಣ್ಣಿನ ಕಡುಬು ಆ ರೆಸಿಪಿಯಲ್ಲೇ ತೋರಿಸಿದ್ದೇನೆ. ಅಕ್ಕಿಯನ್ನು ಚಂದ ಮಾಡಿ ತೊಳೆದು ನೀರಿಳಿಯುವ ತನಕ ಜಾಲರಿ ಪಾತ್ರೆಯಲ್ಲಿ ಹಾಕಿಡಬೇಕು. ಆಮೇಲೆ ಶುದ್ಧ ಬಟ್ಟೆಯಲ್ಲಿ ಒಂದು ಅರ್ಧ ಒಂದು ಗಂಟೆಯಲ್ಲಿ ಹಾಗೆ ಇಟ್ಟರೆ ಅದನ್ನು ಒಣಗ್ತದೆ ಕಂಪ್ಲೀಟ್ ಅಕ್ಕಿ. ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ರವ ರವ ಅದನ್ನು ಪುಡಿ ಮಾಡ್ಕೊಳ್ಬೋದು, ಇಡೀ ಇಡ್ಲಿ ರವೆ ಹಾಗೆ. ಅದನ್ನು ಕೂಡ ನಾವು ಈ ಕಾಯಿ ತುರಿ ಹಾಕಿ ಕುದಿಯುವ ನೀರಲ್ಲಿ ಹಾಕ್ಬೋದು ಕದಡಿಸ್ತಾ ಆ ರೀತಿ ಸಜ್ಜಿಗೆ ಎಲ್ಲ ನಾವು ಯಾವ ರೀತಿ ಮಾಡ್ತೇವೆ ಹಾಗೆ ಸಹ ಮಾಡ್ಬೋದು. ಇವಾಗ ಇದು ಕಂಪ್ಲೀಟಾಗಿ ಗಟ್ಟಿಯಾಗಿದೆ. ಹಾಗೆ ಇದನ್ನು ಒಂದು 5 ನಿಮಿಷ ತಣಿಲಿಕ್ಕೆ ಬಿಡಿ, ತುಂಬ ಬೇಡ. ಹಾಗೆ ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ಈ ರೀತಿ Pundi ಮಾಡ್ಕೊಳ್ಬೇಕು. ರೌಂಡಾಗಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋದು. ಬೇಕಂದರೆ ತುಂಬ ಬಿಸಿ ಇದ್ದರೆ ಒಂದು ಒಳ್ಳೆ ನೀರನ್ನು ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಳಿ, ಅದಕ್ಕೆ ಕೈ ಮುಳುಗಿಸ್ತಾ ಇರಿ. ಹಾಗೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಧ್ಯದಲ್ಲಿ ಒಂದು ತೂತು ಮಾಡಬೇಕು. ಇದು ನಮ್ಮ ಹಿರಿಯರು ಹೇಳ್ತಿದ್ದಂದರೆ ಆ ರೀತಿ ತೂತು ಮಾಡದಿದ್ದರೆ ಅದು ಪಿಂಡ ಥರ ಆಗ್ತದೆ ಅಂತ ಹೇಳಿ, ಆಮೇಲೆ ಬೇಗ ಬೇಯ್ತದೆ ಕೂಡ ಹಾಗೆ ತೂತು ಮಾಡಿದರೆ ಅಂತ ಒಂದು ಹೇಳುವಂಥದ್ದು. ಯಾವಾಗಲೂ Pundi ಸೇಮಿಗೆ ಮಾಡುವಾಗ ಇಂಡಲಿಯಂ ಬಾಣಲೆಯನ್ನು ಇಡುವಂಥದ್ದು. ಇವತ್ತು ಮಣ್ಣಿನ ಬಾಣಲೆಯನ್ನು ಇಟ್ಟಿದ್ದೇನೆ, ಏನಾಗಲಿಲ್ಲ. ಅದು ತಳದಲ್ಲಿ ಇಂಡಲಿಯಂ ಬಾಣಲೆಯಲ್ಲೂ ಸ್ವಲ್ಪ ಇರ್ತದೆ, ಹಾಗೆ ಅದನ್ನು ವಾಶ್ ಮಾಡಲಿಕ್ಕೆ ಆಗ್ತದೆ. ನೀರಲ್ಲಿ ಸ್ವಲ್ಪ ನೆನೆ ಹಾಕಿದರೆ ಆಯಿತು ಪಾತ್ರೆಯನ್ನು. ಈಗ ಇಡ್ಲಿ ಪಾತ್ರೆಯಲ್ಲಿ ನಾವು ಹಬೆ ಹೇಗೆ ನೀರನ್ನು ಹಾಕಿ ಹಬೆ ಬರಲಿಕ್ಕೆ ಇಡ್ತೇವೆ, ಆ ರೀತಿ ಹಬೆ ಬಂದ ನಂತರ ಪುಂಡಿಯನ್ನು ಒಂದೊಂದಾಗಿ ಇಟ್ಟು ಇಲ್ಲಿ ನಾನು ಹಬೆ ಬಂದ ಮೇಲೆ ಒಂದು 20 ನಿಮಿಷ ಬೇಯಿಸಿಕೊಂಡ್ರೆ ಸಾಕು. White rice ಇದು Pundi. ಈಗ ಅದು ಬೇಯ್ತಾ ಇರಲಿ. ಈ ಕಡೆಯಿಂದ ಅದಕ್ಕೆ ಗಸಿ ಮಾಡ್ತೇನೆ ಹೇಳಿದಲ್ಲ, ಆ ಗಸಿಗೊಂದು ಮಸಾಲೆಗೆ ಒಂದು ಸಣ್ಣ ಫ್ರೈಯಿಂಗ್ ಪ್ಯಾನಲ್ಲಿ ಒಂದು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, ಹಾಗೆ ಒಂದು 5-6 ಬೆಳ್ಳುಳ್ಳಿ ಬೀಜವನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕಿದ್ದೇನೆ. ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕೊಳ್ಳಿ, ನಾನು ಮಕ್ಕಳಿಗೋಸ್ಕರ ಸ್ವಲ್ಪ ಕಡಿಮೆ ಖಾರ ಹಾಕ್ತಾ ಇದ್ದೇನೆ ಇಲ್ಲಿ. ಹಸಿಮೆಣಸು ಖಾರ ಜಾಸ್ತಿ ಆದರೆ ಹಾಕೊಳ್ಳಿ. ಅದೇ ರೀತಿ ಸಣ್ಣ ತುಂಡು ಚಕ್ಕೆ, ಒಂದು 4-5 ಲವಂಗ, 1 ಸ್ಪೂನಷ್ಟು ಕೊತ್ತಂಬರಿ, 1/4 ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಮಸಾಲೆ ಒಳ್ಳೆ ಕೆಂಪಗೆ ಹುರಿಕೊಳ್ತಾ ಇದ್ದೇನೆ. ಇದು ಕೆಂಪಗಾದ ಕೂಡಲೇ ಇದಕ್ಕೆ ಸ್ವಲ್ಪ ಅರಶಿನ ಹಾಕೊಳ್ಳಿ, ಒಂದು 1/4 ಸ್ಪೂನಷ್ಟು ಅರಶಿನ ಹಾಕ್ಕೊಂಡು ಹುರಿದ ಮೇಲೆ ಇಲ್ಲಿ ನಾವು ಬ್ಯಾಡಗಿ ಮೆಣಸಿನಕಾಯಿ ಬೇಕಾದರೆ ಫ್ರೈ ಮಾಡ್ಕೊಳ್ಬೋದು, ಇದರಲ್ಲೇ ಹಾಕಿ. ನಾನಂದರೆ ಹುರಿದದಿತ್ತು ಮಸಾಲೆಗಂತ, ಹಾಗೆ ಅದನ್ನೇ ಹಾಕ್ತಾಯಿದ್ದೆ. ಒಂದು 4 ಬ್ಯಾಡಗಿ ಮೆಣಸಿನಕಾಯಿ ಹಾಕಿದ್ದೇನೆ, ಕಲರ್ ಒಳ್ಳೆ ಬರ್ತದೆ. ಹಾಗೆ ಇದೆಲ್ಲ ಕಂಪ್ಲೀಟ್ ತಣ್ಣಿದೆ. ಇದನ್ನು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ 1-1.5 ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕಿ ನುಣ್ಣಗಿನ ಮಸಾಲೆ ರೆಡಿ ಮಾಡ್ಕೊಳ್ಳಿ. ಅಲ್ಲಿಯ ತನಕ ನಾನು ಗಸಿಗೆ ಯೂಸ್ ಮಾಡ್ತಾ ಇರೋ ತರಕಾರಿಗಳು ಯಾವುದಂತ ಹೇಳಿದರೆ, ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಕಾಲಿಫ್ಲವರ್, ಕ್ಯಾರೆಟ್, ಆಲೂಗಡ್ಡೆ ಒಂದು ಸಣ್ಣದು, ಹಾಗೆ ಫ್ರೋಝನ್ ಬಟಾಣಿ, ಇದಿಷ್ಟನ್ನು ಹಾಕ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಬೀನ್ಸ್, ಕ್ಯಾಪ್ಸಿಕಮ್ ಹಾಕ್ಬೋದು. ಇದು ಅರ್ಧ ಬೆಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಇನ್ನೊಮ್ಮೆ ಒಳ್ಳೆ ಕುದಿ ಬರೋ ತನಕ ಬೇಯಿಸ್ಕೊಳ್ಳಿ. ಇದೀಗ ಬಟಾಣಿ ಎಲ್ಲ ಒಳ್ಳೆ ಬೆಂದಿದೆ, ಆಲೂಗಡ್ಡೆ ಕೂಡ ಬೆಂದಿದೆ. ಇನ್ನಿವಾಗ ರುಬ್ಬಿರುವಂಥ ಮಸಾಲೆಯನ್ನು ಹಾಕುವ ಈಗ. ಹಾಗೆ ನುಣ್ಣಗಿನ ಮಸಾಲೆ ಹೇಳಿದೆಲ್ಲ ರೆಡಿಯಾಗಿದೆ. ಇದನ್ನು ಇವಾಗ ಹಾಕ್ತಾ ಇದ್ದೇನೆ. ಹಾಗೆ ಮಸಾಲೆ ಹಾಕಿ ಕೂಡ ಒಂದು ಚಂದ ಕುದಿ ಬರಬೇಕು. ಮಿಕ್ಸಿ ತೊಳೆದ ನೀರಿದ್ದರೆ ಹಾಕ್ಕೊಳ್ಳಿ. ತುಂಬ ದಪ್ಪಗೆ ಸಹ ಅಲ್ಲ, ತುಂಬ ತೆಳ್ಳಗೆ ಸಹ ಇರೋದಿಲ್ಲ ಇದು ಗಸಿ ಅಂದರೆ. ಮೀಡಿಯಮ್ ಕನ್ಸಿಸ್ಟೆನ್ಸಿ, ನಮ್ಮ ಸಾಂಬಾರು ಸಹ ನಾರ್ಮಲ್ ನಾವು ಯಾವ ರೀತಿ ಮನೇಲಿ ಮಾಡ್ತೇವೆ ಹಾಗೆ. ಹಾಗೆ ಹೋಟ್ಲಲ್ಲೆಲ್ಲ ಕೊಡುವಂಥ ಗಸಿ ಹೀಗೆ ಇರ್ತದೆ. ಇದಕ್ಕೆ ಸ್ವಲ್ಪ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚೂರು ಬೆಲ್ಲವನ್ನು ಕೂಡ ಒಂದು ಕುದಿ ಬಂದ ಮೇಲೆ ಹಾಕಿದರೆ ಒಳ್ಳೆ ಸಖತ್ತಾಗಿರುವಂಥ ಒಂದು ಗಸಿ ರೆಡಿ ಆಗ್ತದೆ. ಪೂರಿ, ಚಪಾತಿ ಯಾವುದಕ್ಕೂ ಈ ಕುರ್ಮಾವನ್ನು ನೀವು ಯೂಸ್ ಮಾಡಿ ತಿನ್ಬೋದು. ತುಂಬಾ ಅದ್ಭುತವಾಗಿರ್ತದೆ. ನನ್ನ ಮಕ್ಕಳಿಗಂತೂ ತುಂಬಾ ಫೇವ್ರೇಟ್. White rice ಮಾಡಿದರೆ ಕೆಲವೊಮ್ಮೆ ಈ ರೀತಿ ಮಾಡಿಕೊಡು ಅಂತ ಹೇಳಲಿಕ್ಕಿದೆ ಮಕ್ಕಳು. ಹಾಗೆ ಇಲ್ಲಿವಾಗ ಬಿಸಿ ಬಿಸಿ Pundi ರೆಡಿಯಾಗಿದೆ. 20 ನಿಮಿಷದ ನಂತರ ಈ ರೀತಿ ಒಳ್ಳೆ ಬೆಂದಿದೆ. 20 ನಿಮಿಷ ಅರ್ಧ ಗಂಟೆ ಸಹ ಬೇಯಿಸ್ಕೊಳ್ಬೋದು. ಹಾಗೆಯೇ ಲಭೆ ಬಂದ ನಂತರ 20 ನಿಮಿಷ ಹೇಳಿದ್ದು ನಾನು. ಹಾಗೆ ಈಗ ಕೈಗೆ ನೋಡಿ ಮುಟ್ಟಿದ್ರೂ ಅಂಟಿಕೊಳ್ಳೋದಿಲ್ಲ, ಅಷ್ಟು ಒಳ್ಳೆ ಬೆಂದಿದೆ.
ಹಾಗೆ ಇದನ್ನು ಇವಾಗ ಸರ್ವ್ ಮಾಡ್ತಾ ಇದ್ದೇನೆ. ಬಿಸಿ ಬಿಸಿ White rice Pundi, dosa ಅಕ್ಕಿಯ ಪುಂಡಿ, ನಮ್ಮ ಮಂಗಳೂರಿನ ರುಚಿಕರವಾದ ತಿಂಡಿ, ಗಟ್ಟಿ ತಿಂಡಿ. ಒಂದು 6 ಪುಂಡಿ ಬೆಳಿಗ್ಗೆ ಗಟ್ಟಿ ತಿಂದರೆ ಮತ್ತು ಸಾಧಾರಣ ಒಂದು ಮಧ್ಯಾಹ್ನ 2 ಗಂಟೆವರೆಗೆ ಏನು ಬೇಕಂತಿಲ್ಲ, ಅಷ್ಟು ಒಳ್ಳೆ ತಿಂಡಿ ಇದು. ಹಾಗೆ ನಿಮಗೆ ಖಂಡಿತ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. Thank you. Next ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. Next ವಿಡಿಯೋದು ಒಂದು ಸುಮ್ಮನೆ ಹೀಗೆ ಒಂದು ಟ್ರೈಲರ್ ತೋರಿಸುವ ಅಂತ ಹೇಳಿ ಹಾಕಿದ್ದೇನೆ. ಅಮ್ಮನ ಹಾಡಿದೆ, ಅದೇ ರೀತಿ ಒಂದು ಒಳ್ಳೆ ಅದ್ಭುತವಾದ ಮಳೆಗಾಲದ ರೆಸಿಪಿ ಕೂಡ ಇದೆ. ಅದೇನಂತ ನೋಡಬೇಕಾದ್ರೆ ನೆಕ್ಸ್ಟ್ ವಿಡಿಯೋ ಹಾಕೋ ತನಕ ಈ ವಿಡಿಯೋವನ್ನು ನೋಡಿ ಕಾಯ್ತಾ ಇರಿ, ಆಯಿತಾ?
ನಿನ್ನ ಆಶ್ರಯಿಸುವೆ.
ಹೌದು.
ನೀವು ಒಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಿಮ್ಮ ಹೆಂಡತಿ ಒಂದು ಹಾಡು ಹಾಡಿಬಿಟ್ರು.
ಹಾಂ, ಆಯ್ತು, ಒಳ್ಳೆಯದಾಯಿತು.
ಒಳ್ಳೇದಾಗಿದೆ ಅಲ್ಲ?